ನನಗೆ ಏನು ಅಂತ ಗೊತ್ತಿರಲಿಲ್ಲ. ಫೇಸ್ಬುಕ್ ನೋಡ್ತಾ ಇದ್ದೆ. ಅವಾಗ ನಿಮ್ಮ ದೇವ್ರದ್ದು ಬರ್ತಾ ಇತ್ತು. ನಂಗೆ ತುಂಬ ಕಾಲು ನೋವಾಗಿತ್ತು, ಅದು ಇನ್ಫೆಕ್ಷನ್ ಆಗಿ. ಅವಾಗ ಆದಾಗ ನಾನು ಈ ದೇವ್ರಿಗೆಲ್ಲ ಸುಮಾರು ನೋಡಿದೆ, ನೋಡಿ ನೋಡಿ ಆಮೇಲೆ ಲಾಸ್ಟಿಗೆ ನಾನು ಆ ಫೋಟೋ ತಗೊಂಡು ನಾನು ದೇವ್ರ ಮುಂದೆ ಇಟ್ಬಿಟ್ಟು ನಾನು ಅಳ್ತಾ ನಾನು ಹರಕೆ ಮಾಡಿಕೊಂಡೆ. ಅದು ಮಾಡ್ಕೊಂಡ್ಮೇಲೆ ನನಗೆ ವಾಸಿಯಾಗಿದೆ, ಇವಾಗ ಕಮ್ಮಿ ಆಗಿದೆ.
ಅವಳಿಗೆ ಶುಗರು, BP ಎಲ್ಲ ಇದೆ. ನಮಗೆ ಗ್ಯಾಂಗ್ರಿಂಗ್ ಆಗ್ಬಿಡುತ್ತೆ ಅಂತ ನಾನು ತುಂಬ ಎದುರುಬಿಟ್ಟಿದ್ದೆ. ನಾನು ಅಷ್ಟು ಎದುರಿದ್ರೆ ಅಂದ್ರೆ ಅಷ್ಟಿಷ್ಟು ಎದುರಿಲ್ಲ, ನಾವು ತುಂಬಾನೇ ಎದುರುಬಿಟ್ಟಿದ್ವಿ. ಕಣ್ಣೀರ ದೇವ್ರಿಗೆ ಗೊತ್ತು. ಆಮೇಲೆ ಯಾವಾಗ ದೇವ್ರಿಗೆ ಅರ್ಸ್ಕೊಂಡ್ಲು, ನಂಗೆ ಬಂದು ಹೇಳಿದ್ಲು ಫೋಟೋ ತೋರಿಸಿ, ಆವಾಗ ನನ್ಗೆ ಆಗುತ್ತೆ ಅನ್ನೋದು ನಂಬಿಕೆ ಇತ್ತು. ಅವಳಿಗೆ ಫುಲ್ಲು 100% ನಂಬಿಕೆ ಬಂತು. ತೂತಾಗ್ಬಿಟ್ಟಿತ್ತು ಕಣಪ್ಪ, ಭಯ ಅಂದ್ರೆ ಭಯ ಆಗ್ಬಿಟ್ಟಿತ್ತು. ಹಂಗಾಗಿ ಇವತ್ತು ಒಂದು ತಿಂಗಳಾಗೋಯ್ತು, ಮೇಲಾಯ್ತು. ಇವತ್ತು ಇದ್ದಕ್ಕಿದ್ದಾಗೆ ನಾವು ಬರಲೇಬೇಕು, ನಾವು ನೋಡ್ಲೇಬೇಕು ಆ ತಾಯಿನ.
ಅಂತ ಬಂದಿರೋದು ಇವತ್ತು.
ಯಾವ ಊರು ತಮ್ಮದಕ್ಕ?
ಬೆಂಗಳೂರು ರಾಜಾಜಿನಗರ.
ಬೆಂಗಳೂರು.
ಈಗ ನಿಮ್ಮ ಅರ್ಕೆ ಮಾಡ್ಕೊಂಡು ಹುಷಾರಾಗಿದೆಯಾ?
ಹೌದು.
ಆಯ್ತು, ನಮ್ದೇರಿ ಒಳ್ಳೇದಾಗ್ಲಿ.
ಹೌದು.
ನಮಗೆ ಅದು ಗೊತ್ತಾಯ್ತು, ನಮಗೆ ಶಾರದಾ ಹಿಂಗ್ ಹೇಳಿದ್ಕೆ ನನಗೂ ಬಂತಲ್ಲ ಕನ್ಸಿಗೆ ಅಂತ ಒಂದು ಖುಷಿಯಾಗಿ ನಾವು ಬಂದಿದೀವಿ. ತಾಯಿಗೆ ಅವಳ ಆಶೀರ್ವಾದ ತಗೊಂಡೋಗೋಣ ಅಂತ.
ಇಲ್ಲಿ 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 ಬಂದು ಏನ್ ನೋಡಿರಮ್ಮ? ಇಲ್ಲಿ
ಯಾವ ಬೂಟಾಟಿಕೆ ಇಲ್ಲ, ಯಾವ ಮಂತ್ರ ಇಲ್ಲ, ಯಾವ ಮಾಟ ಇಲ್ಲ.
ಇಲ್ಲ, ಒಂದು ಪಾಪನ್ ನೋಡಿದ್ವಿ.
ಭಗವಂತ ಏನ್ ಸಿದ್ಧಿ ಹೇಳ್ತಾನೆ ನೀವ್ ಹೇಳ್ತೀರಾ. ನೀವು ಭಗವಂತನ ಶಕ್ತಿ ನಿಮ್ಮಲ್ಲಿದೆ ಸ್ವಾಮಿ, ಅಷ್ಟೇನೆ.
ದೇವ್ರ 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 ದೇವ್ರ
ಇಲ್ಲಿ ಯಾವ್ದು ಇಲ್ಲ. ಆಮೇಲೆ ದುಡ್ಡಿನ ವ್ಯಾಮೋಹ ಇಲ್ಲ ಇಲ್ಲಿ. ಎಲ್ಲ ಬಡವರ ಆಧಾರಿಗಳು. ನಮಗ್ ತುಂಬಾ ಇಷ್ಟ ಆಯ್ತು ಸ್ವಾಮಿ. ಒಂದ್ 500 500 ರೂಪಾಯಿನ ಜನದ ಹತ್ರ ಇಸ್ಕೊಂಡ್ರು ನೀವು ಕೋಟ್ಯಾಧೀಶ್ವರ ಆಗ್ತಿದ್ರೇನೋ ಇಷ್ಟೊತ್ತಿಗೆ. ನಿಮ್ಮಲ್ಲಿ ಆ ಭಾವನೆ ಇಲ್ಲ ಸ್ವಾಮಿ. ಯಾರಿಗಾದ್ರೂ ಒಳ್ಳೇದ್ ಮಾಡ್ಬೇಕು ಅನ್ನೋ ಭಾವನೆ ಬಿಟ್ರೆ ನಿಮ್ಮ ಹತ್ರ ಯಾವ್ದು ಇಲ್ಲ ಸ್ವಾಮಿ. ನಿಮಗೆ ದೇವರು 100 ವರ್ಷ ಆಯಸ್ ಕೊಟ್ಟು ಕೋಟಿ ಸಂಪತ್ತು ಕೊಡ್ಲಿ ಸ್ವಾಮಿ ನಿಮಗೆ.
ಇಲ್ಲಿ ಎಲ್ಲ ರೀತಿ
ಅಷ್ಟೇ ನಾವು ಕೇಳ್ಕೊಳೋದು.
ಹೌದು ಸರ್.
ಒಬ್ರು ಕಷ್ಟ ಹರಿಸ್ತಿರಲ್ಲ, ಅವ್ರ ಕಣ್ಣೀರು ಹರಿಸ್ತಿರಲ್ಲ ಸ್ವಾಮಿ, ಅಷ್ಟೇ ಸಾಕು.
ಇಲ್ಲ, ಅದೆಲ್ಲ ದೇವರಾಟ, ನಮ್ದೇನಿಲ್ಲ.
ನಮ್ಗಷ್ಟೇ ಸಾಕು.
ಕೆಲವರಂತಾರೆ ಸ್ವಾಮೀಜಿ ಯಾವ ದೇವ್ರುವೆ ನಮ್ಗೆ ಬಲಿ ಕೊಡಿ ಮರಿ ಕಡಿ ಯಾವ ದೇವ್ರು ಹೇಳಲ್ಲ.
ಇಲ್ಲ ಇಲ್ಲ ಸರ್, ಹೇಳಲ್ಲ.
ಯಾರು ದೇವಸ್ಥಾನ ಪೂಜಾರಿಗಳು ಯಾರು ಹೆಂಗ್ ಮಾತ್ರ ಒಡವೆ ಕೊಡಿ ಅಂತ ಕೇಳಬಾರ್ದು, ಕೇಳ ಇಲ್ಲ.
ಏನ್ ಕೊಡ್ತಾರ ಅದು ಚಂದ.
ಅದೇನಿಲ್ಲಮ್ಮ, ಭಕ್ತಿಯ ಪೂಜೆ ಯಾರು ಮಾಡ್ತಾರೆ ಅವ್ರ ದೇವರು. ನಮ್ ಸೇವೆ ಹಿಂಗೇನೆ. ನಾವು ನಾವು ನುಸಿರ ಮಟ್ಟ ನಾವು 1 ರೂಪಾಯಿ ಯಾರು ಇಸ್ಕೊಳಲ್ಲ.
ಶಿವ.
ನಿರಂತರ ಹಿಂಗೆ ನಡೆಯೋದೆ. ಭಕ್ತರು ಏನೋ ಕೊಡಂಗಿದ್ರೆ ದೇವಸ್ಥಾನಕ್ಕೆ ಮಾಡ, ದಾಸೋಹ ಅಲ್ಲಿ ದೇವಸ್ಥಾನ ಮಾಡ್ಬೇಕು, ನಾವ್ ಯಾರು ಇಸ್ಕೊಳಲ್ಲ.
ಸರಳ ಜೀವಿ ಸ್ವಾಮಿ ನೀವು.
ಮತ್ತೆ ಮಕ್ಕಳಿಗೂ ನಾವು ಯಾರಿಗೆ ಮಾಡ್ತೀವಿ, ಅವರು ಮಕ್ಕಳಾಗ ದೊಡ್ಡರಾಗಲಿ ಯಾರು ಬರ್ತಾರೆ ಅವರು ಅನಾರೋಗ್ಯ ಅವ್ರಿಗೆ ಒಂತ್ರಗಳು ಫ್ರೀ ನಮ್ಮ ಹತ್ರ.
ಹೌದು,
ಜನ ಏನೋ ಅಂದ್ಕೊಳ್ಳಿ, ಅದಕ್ಕೆ ನಾವ್ ಎದರಲ್ಲವ.
ಇಲ್ಲ ಬಿಡಿ ಸ್ವಾಮಿ.
ಜನಿಚ್ಛೆ ಆಯ್ತು, ಎಲ್ಲ ನಿಮ್ಗೆ ಒಳ್ಳೇದಾಗಲಿ. ಈಗ ನಿಮ್ಮ ನಿಮ್ಮ ಭಕ್ತಿ ನಿಮ್ಗೆ ಒಳ್ಳೇದ್ ಮಾಡ್ಲಿ ದೇವ್ರು.
ಆಯ್ತು ಸರ್.
ಫೇಸ್ಬುಕ್ ಅಲ್ಲಿ ನೋಡ್ತಿದ್ರೆ ದುರ್ಗಾ ಪರಮೇಶ್ವರಿ ಅಂತ ಬರ್ತಾ ಇತ್ತು. ನಾನು ಏನಪ್ಪ ಇದು ಸ್ವಾಮೀಜಿ ಅವರೇ, ಆಮೇಲೆ ದೇವ್ರು ಕಾಣಿಸ್ತಾ ಐತೆ ಅಂತ ಅಂದ್ಕೊಂಡೆ. ಆಮೇಲೆ ನನಗೆ ಎಲ್ಲಾನು ಸತ್ಯವಾಗೇ ನಡೀತು. ಒಂದ್ ಪಾಪುಗಂತೂ ಏನು ಸತ್ತು ಹೆಣತರ ಪಾಪು ತಂದ್ರು, ಆ ಪಾಪು ನಡ್ಕೊಂಡು ಹೋಯ್ತು. ನಾವು ಸ್ವಲ್ಪ ಕಷ್ಟದಲ್ಲಿದ್ವಲ್ಲ, ನಾನೇನ್ ಅನ್ಕೊಂಡೆ, ಶುಕ್ರವಾರ ಒಂದು 11 ರೂಪಾಯಿ ಅರ್ಕೆ ಕಟ್ಬಿಟ್ಟು ಸ್ವಾಮೀಜಿಗೆ ಫೋನ್ ಮಾಡಿದೆ. ಬರೋದಿದ್ರೆ ಅರ್ಕೆ ಕಟ್ಬೇಡ ಅಂತಲೇ ಹೇಳಿದ್ರು ನನಗೆ. 55 ಲಾಸ್ಟ್ ನಂಬರ್ಗೆ ಫೋನ್ ಮಾಡಿದೆ. ನಾ ಅರ್ಕೆ ಕಟ್ಬೇಡಮ್ಮ, ಬರೋದಾದ್ರೆ ಬಂದ್ಬಿಡು ಅಂದ್ರು. ನಂಗೆ ಅವತ್ತು ಮಂಗಳವಾರ ಬರಕ್ಕಾಗ್ಲಿಲ್ಲ. ತಿರ್ಗಿ ಶುಕ್ರವಾರಕ್ಕೆ ಬರ್ತೀನಮ್ಮ ಅಂತ, ತಪ್ಪಾಯ್ತಮ್ಮ ಅಂತ 11 ರೂಪಾಯಿ ಅರ್ಕೆ ಕಟ್ತೆ. ರಾತ್ರಿ ಏನ್ ಅನ್ಕೊಂಡೆ, ಅಮ್ಮ ನಾನು ಬರ್ತೀನಮ್ಮ, ನನ್ಗೇನೋ ಕಷ್ಟ ಆಯ್ತು ಹೇಳ್ಕೋಬೇಕು ಅಂತ ಅಂತ ನಾನು ಕರೆದ್ರೆ ಕರೆಕ್ಟಾಗಿ 5 ಗಂಟೆಗೆ 3 ಕಲ್ಲು ದೇವ್ರು ಸ್ವಾಮೀಜಿ ಬಂದು ನನಗೆ ಬಾ ನೀನು ಅಂತ ಕರ್ದಂಗಾಯ್ತು. ಅದನ್ನೇ ಇವ್ರಿಗೆ ಹೇಳ್ದೆ, ಇವ್ರಿಗೂ ಅದೇ ಸೇಮ್ ಇವ್ರಿಗೂ ಆಯ್ತು.
ನನಗೂ ಸ್ವಾಮಿ ಇವ್ರು ಹೇಳಿದ್ರು, ನಾನು ಸ್ನಾನ ಮಾಡಿ ಸಾಯಂಕಾಲ 4 ಗಂಟೆ ಹಂಗೆ 11 ರೂಪಾಯಿ ಮೀಸಲು ಕಟ್ಟಿ ಮಂಜು ಹಿಂಗೆ ಬಾರಮ್ಮ, ನೀನು ನನ್ನ ಕಷ್ಟ ಹೊಡಿಬೇಕು ಅನ್ನಂಗಿದ್ರೆ ನನಗೆ ಕಣ್ಣಿಗೆ ಕಾಣಿಸ್ಕೋಬೇಕು, ನೀನು ಬಂದು ನನಗೆ ತೋರ್ಬಡಿಕೆ ಆಗ್ಬೇಕು ಅಂದೆ. ನಾನು ಸ್ವಾಮಿಯವ್ರು ನೋಡಿರ್ಲಿಲ್ವಲ್ಲ, ಹಂಗಾಗಿ ನೋಡಮ್ಮ ನನಗೆ ಶಾರದಾ ರೂಪದಲ್ಲೇ ಇಲ್ಲೊಬ್ರು ನಮ್ಮ ಇವರು ಬಂದಿದ್ದಾರೆ, ಅವ್ರು ರವಿ ಸರ್ ರೂಪದಲ್ಲೇ ಬಂದು ನೀನು ನನಗೆ ಕಾಣಿಸಮ್ಮ ಅಂತ ಕೇಳೋತ್ತಿಗೆ ರಾತ್ರಿ ಬರ್ಲಿಲ್ಲ ಸ್ವಾಮಿ, ರಾತ್ರಿ ಕನಸಿಗೆ ಬರ್ಲಿಲ್ಲ. ಆಮೇಲೆ ಬೆಳಗ್ಗೆ ನಾನು ವಾಕ್ ಹೋಗಿ ಬಂದು ಕಾಫಿ ಕುಡಿತಾ ಕೂತಿದ್ದೆ, ನಿದ್ದೆ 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 ಬಂದಂಗಾಯ್ತು ಬೆಳಗ್ಗೆ ಮಾರನೇ 7 ಗಂಟೆಗೆ. ಮತ್ತೆ 7 ಗಂಟೆ ನಂಗೆ ನಿದ್ದೆ ಬಂದಂಗಾಯ್ತು ಅಂತ ಹೋಗಿ ಸುಮ್ಮ ಮಲಿಕೊಂಬಿಟ್ಟು 9 ಗಂಟೆ ತನಕ ಕನಸಿ ಬಂದೈತೆ ಸರ್. ಬಂದು ಒಂದಿಷ್ಟು ಹೂವ, ಒಂದಿಷ್ಟು ಅರಿಶಿನ, ಕುಂಕುಮ ಎಲ್ಲ ತಗೊಂಡ್ಬಿಟ್ಟು ಬಂದು ಇಷ್ಟು ನಿಂಬೆಹಣ್ಣು ಎಲ್ಲ ತಗೊಂಬಂದ್ಬಿಟ್ಟು ಪೂಜೆ ಮಾಡಿ, ಮಂಜು ನಾನು ವಿಡಿಯೋ ಕಾಲ್ ಮಾಡ್ತಾ ಇದ್ದೀನಿ ನೋಡು, ದೇವ್ರು ಬಂದೈತೆ ಸ್ವಾಮಿಯರಿಗೆ ಅಂತ ಹೇಳ್ತಾ ಇದ್ದಾರೆ. ಇವ್ರ ಮುಖ ಕಾಣ್ತಾ ಇಲ್ಲ, ಬೆನ್ ಕಾಣ್ತಾ ಐತೆ, ಮುಖ ಕಾಣ್ತಾ ಇಲ್ಲ. ಅವೆಲ್ಲ ಇಟ್ಟಿರವೆಲ್ಲ ಮುಂದೆ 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 ಮುಂದೆನೆ ಇದೆ. ಆಮೇಲೆ ನಾನು ಶಾರದನ್ಗೆ ಬಂದು ನಮ್ಮ ಹುಡುಗಿ 9 ಗಂಟೆ ತನಕ ಅದೆಲ್ಲ ಇದಾಗಿ, ಅಮ್ಮ ನೀನು ಇದೆಯಾ ಕಣಮ್ಮ, ಕಟ್ಟಿದ್ದೀನಮ್ಮ ಮೀಸಲು, ನಾನು ಬರ್ತೀನಮ್ಮ ಅಂತ ಹೇಳ್ಬಿಟ್ಟು ಇವ್ರಿಗೆ ಅದೇ ತಕ್ಷಣನೇ ಫೋನ್ ಮಾಡಿದೆ. ಫೋನ್ ಮಾಡ್ತಿದ್ದಂಗೆ ಹೊರಟು ಬಂದ್ವಿ ಸ್ವಾಮಿ.
ಫಸ್ಟ್ ನಿಮ್ಮನ್ನ ನೋಡಿದಾಗ ನಾನು ಅಲ್ಲಿ ಯಾರೋ ಒಬ್ರು ಕಣ್ ಕಾಣಿಸಲ್ಲ ಅಂತ ಬಂದಿದ್ ದೃಷ್ಟಿ ಇತ್ತು. ನನ್ ಕಾಣಿಸ್ತಿದ್ದೀನಂತ ನೀವು ತೀರ್ಥ ಹಾಕಿ ಎಲ್ಲ ಮಾಡಿದ್ರಿ. ಆಮೇಲೆ ನಾನು ಈ ಹುಡುಗಿ ಮುತ್ಕೊಟ್ಟೆ ಕಾಣಿಸ್ತಂದಾಗ ಹ್ಞೂ ನನಗೆ ಕಾಣಿಸ್ತು ಅಂದ್ರು ಅವರು.
ಕಾಣಿಸ್ತಾ ಕಣ್ಣು?
ಅವ್ರಿಗೆ ಕಾಣಿಸ್ತು ಅಂದ್ರು. ಅವಾಗ ನಾನು ನಿಮ್ ಜೊತೆ ಮಾತಾಡ್ಬೇಕು ಅಂದಾಗ ನೀವು ಒಳಗಡೆ ಹೋಗ್ಬಿಟ್ರಿ.
ಆಮೇಲೆ
ಅವಾಗ ಮಾತಾಡಕ್ಕೆ ಆಗ್ಲಿಲ್ಲ, ಮತ್ತೆ ವಾಪಸ್ ಹೋದ್ವಿ.
ವಾಪಸ್ ಹೋಗಿ
ಅದಕ್ಕೆ ಇವತ್ತು ಬಂದಿದ್ದೀನಿ ಮಾತಾಡ್ಬೇಕು ಅಂತ.
ಈಗ ನಿನ್ಗೆ ಏನ್ ಬೇಕು? ಮುತ್ತು ಬೇಕಾ?
ಅಲ್ಲಿ ಕೆಲಸ ಇತ್ತು. ಸ್ವಾಮೀಜಿಯವರು ಅವರು ಬೇಡ, ನೀನು ಗಾಡಿ ಓಡಿಸೋದು ಬೇಡ, ನೀನು ಗ್ಯಾರೇಜ್ ಕೆಲಸ ಮಾಡು, ಶುರು ಮಾಡು ಅಂತ ಹೇಳಿದ್ರು. ಅವ್ರು ಹೇಳಿದ್ಮೇಲೆ ನಾವು ಮಾಡೋಕೆ ಶುರು ಮಾಡಿದ್ವಿ. ನೀವು ಕೊಟ್ಟಿದ್ದೀರಿ 8,000 ರೂಪಾಯಿ, ಅದ್ರೊಳಗೆ ನಮಗೆ ಕಷ್ಟ ಅರ್ದಿದೆ ಅರ್ದಿದೆ.
8,000ದಲ್ಲಿ ಕಷ್ಟ
ನಮಗೆ ಅದ್ರ ಮೇಲೆ ನಾವು ಚೆನ್ನಾಗಿ ಸಾಲನೂ ತೀರ್ಸ್ಕೊಂಡ್ವಿ.
ಇವತ್ತು ಅವ್ರ ಹೆಸರು ಗ್ಯಾರೇಜ್ ಇದೆ, ಕಾರ್ ಗ್ಯಾರೇಜ್ ಇದೆ, ಅದೇ 8ನೇ ಮೈಲಿಯಲ್ಲಿ ಅಲ್ಲೇ.
ನೋಡಿ, ಕಾರ್ ಗ್ಯಾರೇಜ್ ನಾವು ಕೊಟ್ಟ ದುಡ್ಡಲ್ಲಿ ಸ್ಪಾಟ್ ಮಾಡೋದು ದುಡ್ಡು ಕೊಟ್ಟಿದ್ದು ನಾನಲ್ಲ, ನೀವು ಕೊಟ್ಟು ದುಡ್ಡು ಇವನಿಗೆ ಕೊಟ್ಟಿದ್ದು ನಾನು. ನಾನೇ ಮರ್ತ್ಬಿಟ್ಟೀನಿ. ನಮ್ಮ ತಂಗಿ ನೆನ್ಸಿಲ್ಲ ನಂಗೆ. ಆ 8,000ದಲ್ಲಿ ಸ್ಪಾನರ್ ತಂದು ಗ್ಯಾರೇಜ್ ಮಾಡ್ಕೊಂಡಾನೆ ನೆಲಮಂಗದ ಸರಿ 8ನೇ ಮೇಲೆ ಗ್ಯಾರೇಜ್ ಇಟ್ಕೊಂಡಾರೆ. ಯಾರ ಬಡಬಗ್ರಿದ್ರೆ ನಮ್ಮ ಅಣ್ಣ, ನಾನು ಈ ಸಂತೋಷ ಯಾಕೆ ಹೇಳ್ತೀನಿ ಅಂದ್ರೆ ಎಲ್ಲೇ ಗಾಡಿ ನಿಂತ್ಕೊಳ್ಳಿ ಫೋನ್ ಮಾಡಿ ಬರ್ತಾರೆ ಪುಣ್ಯಾತ್ಮ ಅವನು.
ಅಂಕನಹಳ್ಳಿ ನಮ್ಮೂರು. ನನಗೆ ಮ್ಯಾಥ್ಸ್ ಒಂದೊಂದು ಸ್ವಲ್ಪ ನನಗೆ ಕಷ್ಟ ಆಯ್ತಾಯಿತ್ತು. ನಾನು ಮ್ಯಾಥ್ಸಲ್ಲಿ ಸ್ವಲ್ಪ ಫೇಲ್ ಆಯ್ತಿದ್ದೆ. ನನ್ನ ತಾಯಿ ನಂಬಿದ ಮೇಲೆ ನನಗೆ 65 ಮಾರ್ಕ್ಸ್ ಬಂದೈತೆ ಮ್ಯಾಥ್ಸಲ್ಲಿ, ಚೆನ್ನಾಗಿ ಬಂದೈತೆ ನನಗೆ. ತಾಯಿ ಆಶೀರ್ವಾದ ಯಾವಾಗಲೂ ನಮ್ಮ ಜೊತೆನೇ ಇರಬೇಕು. ನನ್ನ ಹಿಂಗೆ ಕಾಪಾಡ್ಕೊಳ್ಳಿ. ನಾನು ಇನ್ನೂ ಸೆಕೆಂಡ್ PU ಇನ್ನೂ ಜಾಸ್ತಿ ಆಗ್ತೀನಿ ತಾಯಿ ಆಶೀರ್ವಾದದಿಂದ.
ಬಂದಾಗ ಎಲ್ಲ ನೀವು
ಸೂಪರ್ ಸೂಪರ್ ಏನು ಒಳ್ಳೆ ಕುಟುಂಬ ನೀವು. ಪರಿಚಯ ಈಗ ಒಂದು ಒಳ್ಳೆ ಮಾಡೋಣ, ಕೈ ಆಡಂಗೆ ಮಾಡೋಣ ಆಯ್ತಾ? ಹಂಗೆ ಕಾಣುತ್ತಾ ಕಾಣುತ್ತಾ ಆಡ್ತಿದೆ ಈಗ? ಆಡ್ತಿದ್ಯಾ? ತಡಿ ಒಂಚೂರು, ನಾನು ಸರಿ ಮಂತ್ರ ಹಾಕ್ತೀನಿ, ಹಂಗಾಗ್ಬೇಡ ಅಲ್ವಾ? ನಾನೇನೋ ಹೇಳ್ತಾ ಇದೀನಿ, ಇವೆಲ್ಲ ಅಷ್ಟು ಬೇಗ ಅಲ್ಲ ಬಿಟ್ಟು
ಚೂರು ಹಿಂದೆ ನಿಂತ್ಕೊಳ್ರಪ್ಪ, ಹಿಂದಕ್ಕೆ ನಿಂತ್ಕೊಳ್ಳಿ. ಅವ್ರು ಹೇಳ್ತಿರ್ತಾರೆ, ಹಿಂದಕ್ಕೆ ನಿಂತ್ಕೊಳ್ಳಿ ಸ್ವಲ್ಪ.
ಮಗಳ ಈಗ ಏನು ಬುದ್ಧಿ ಕಳಿಸಿ ನೀನು?
ನನಗೆ ಒಂದು 3 ವರ್ಷದಿಂದ ಹುಷಾರಿರಲಿಲ್ಲ. ಇಲ್ಲಿ ಬಂದು ಅಮ್ಮನ ಹತ್ರ ಬಂದು ಬೇಡಿಕೆ ಮಾಡ್ಕೊಂಡು ಹೋಗಿದ್ದರಿಂದ ಹುಷಾರಾಗಿದ್ದಾನೆ. ಫ್ರೆಂಡ್ಸ್ ಕಡೆಯಿಂದ ಗೊತ್ತಾಗಿದೆ ಇಲ್ಲಿ ಬಂದಿದ್ದು. ಬಂದಾಗಿಂದ ಅರ್ಕೆ ಹೊತ್ಕೊಳ್ಳೋದ್ರಿಂದ ಪರವಾಗಿಲ್ಲ, ಇವಾಗ ಚೆನ್ನಾಗಿದ್ದಾನೆ. ಹಾಸ್ಪಿಟ್ಲ್ಗೆ ಹೋಗಿದ್ರು ಮತ್ತೇನು ಪರವಾಗಿಲ್ಲ, ಟ್ಯಾಬ್ಲೆಟ್ಸ್ ಏನು ಕೊಡಬೇಡಿ ಅಂತ ಹೇಳಿದ್ರು.
ಯಾವ ಊರಣ್ಣ ನಿಮ್ಮದು?
ಚಿಕ್ಕಬಳ್ಳಾಪುರ.
ಚಿಕ್ಕಬಳ್ಳಾಪುರ. ಗುರುಗಳು ಸಿಕ್ಕಿದ್ರಾ?
ಹಾಂ, ಗುರುಗಳು ಸಿಕ್ಕಿದ್ರು.
ಏನು ಮಾಡಿದ್ರು?
ಅವತ್ತು ಇವ್ನು ಕರ್ಕೊಂಬಂದು ನಾನು ಬಂದು ಮಾತ್ರ ಬಂದಿದ್ವಿ.
ಹರಕೆ ಹೊತ್ಕೊಂಡು ಹೋಗಿದ್ವಿ. ಅವತ್ತಿಂದ ಪರವಾಗಿಲ್ಲ, ಹುಷಾರಿಲ್ಲ. ತೀರ್ಥ ಎತ್ಕೊಂಡು ಹೋಗಿ ಕೊಟ್ಟಿವೆ, ತೀರ್ಥದಿಂದ ಪರವಾಗಿಲ್ಲ.
ವಾಪಸ್ ಬಂದ್ವಿ. ಮೊದಲು ಹೋದಾಗೆಲ್ಲ ಟ್ಯಾಬ್ಲೆಟ್ ಟ್ಯಾಬ್ಲೆಟ್, ಇವಾಗ ಟ್ಯಾಬ್ಲೆಟ್ ಏನೂ ಇಲ್ಲ. ಅವರೇ ಮಾತ್ರೆ ಏನು ಬೇಡ, ಎಲ್ಲ ಕ್ಲಿಯರ್ ಆಗಿಬಿಟ್ಟಿದೆ ಹೋಗಿ ಅಂದ್ಬಿಟ್ಟು. ನಾವು ಹೋಗ್ಲೇ ಇಲ್ಲ ಅವತ್ತಿಂದ, ಹಾಸ್ಪಿಟಲ್ಗೆ ಹೋಗಿಲ್ಲ ನಾವು ಇಲ್ಲಿ ಬಂದಾಗಿಂದ.
ವೇಸ್ಟ್ ಆಗ್ತದೆ ಅಂತ ದುಡ್ಡು ಕೊಟ್ರೆ ಆಗ್ತದೆ. ಏನು ಬೇಕಾದ್ರೂ ಮಾಡ್ಬೋದು. ನೋಡ, ಸಣ್ಣ ಅಡ್ಕೆ ನೋಡ, ನಂಗೆ ಇವತ್ತು ಸಿಕ್ಕಲ್ಲ. ಒಂದು ಎಷ್ಟು ಇರ್ತಾ ಗೊತ್ತಿಲ್ಲ. ಮುದ್ದು ಅತ್ತಿಗೆ ಅವಳು, ಮುದ್ದು ಅತ್ತಿಗೆ.
ಸ್ಥಾನದಲ್ಲೇ ನೋಡ್ತಿರೋದು ನಾವು. ಆರಾಯರ್ ಹೆಂಗೆ ನಮ್ದಾರ ಹೆಂಗ್ ಕೈ ಬಿಡಲ್ಲ, ನೀವು ಯಾರು ಕೈ ಬಿಟ್ಟಿಲ್ಲ ಅಂತ ನಾವು ತಿಳ್ಕೊಂಡು.
ಅದು ನಿನ್ ದೊಡ್ಡ ಗುಣ ಕಣಕ್ಕ, ಹಂಗ ಅನ್ಕೊಂಡಿದ್ದೆ ಅಷ್ಟೇ. ನೆಮ್ಮದಿ ಇರ್ಬೇಕು ಮನುಷ್ಯ, ಸುಖ ಅಲ್ಲ, ನೆಮ್ಮದಿ, ಆರಾಮ, ಆರೋಗ್ಯ ಎರಡೇ ಸಾಕು ಮನುಷ್ಯನಿಗೆ. ಎರಡೇ ದೊಡ್ಡವ್ರು ನಮ್ಗಿಂತ ನೀವು ಕೇಳಿದ್ರೆ ಕೇಳಲ್ಲ. ನೆಮ್ಮದಿ ಆರೋಗ್ಯ ಎರಡಿದ್ರೆ ಅದೇ ಸಾಕು.
ಅದೇ ಅವ್ರು 3 ಸಲ ಬಂದು ಹೋಗಿದ್ದಾರೆ.
ಬನ್ನಿ, ಒಬ್ಬ ಇಟ್ಕೊಳ್ಳಿ, ಮತ್ತೆ ಒಬ್ಬ ಇಟ್ಕೊಳ್ಳಿ ಅವನ್ನ. ಆ ಕಡೆ ಬನ್ನಿ, ಈ ಕಡೆ ಇತ್ತು ನೋಡ್ತೀನಿ, ಮುಂದೆ ಬನ್ನಿ, ಈ ಕಡೆ ಬನ್ನಿ, ಸಾಕು ಬರ್ತಾನೆ ಅವನೇ. ಜೋರ ಒಂದ್ಸರಿ ಬರ, ಪಾಸ್ ಹಾಕಿ ಬರಲಿ. ನೋಡಿ, ಹಿಂಗೆ ನಿಲ್ಸು, ತೋರಿಸ್ತೀನಿ ನೋಡಿ, ಬೆನ್ನು ತೋರಿಸ್ತೀನಿ, ಒಂದ್ಸರಿ ತೋರಿಸ್ಬಿಡ್ತೀನಿ ನೋಡಿ. ಮನೆಗೆ ಮಾಡ್ಬೇಕು, ಇದು ಇಟ್ಕೊಂತಾರೆ ಬೆನ್ನು ನಿಮಗೆ ಬಾಪಟಿ ಹಿಂಗೆ ಹಿಂಗೆ ಕಾಣ್ಬಿಡ್ಬೇಕಲ್ಲ ನೋಡ್ಕೊಂಡು ಇಟ್ಕೊಂತಾರೆ ಚಿಕ್ಕ ಚಿಕ್ಕ ಮಾಡ್ಬೇಕು ಮನೆಗೆ, ಆಯ್ತಾ? ಎಳ್ನೀರು ಸರಿ.
ಒಂದು ಮೊನ್ನೆ ಒಂದು ಫೇಸ್ಬುಕ್ಕಲ್ಲಿ ವಿಡಿಯೋನ ನೋಡಿದ್ವಿ ಈ ಒಂದು ಮಹಿಮೆ ಬಗ್ಗೆ. ಇದರಲ್ಲಿ ನೋಡಿದಾಗ ನಮಗೆ ಇದ್ರದ್ದು ಮಹಿಮೆ ತಿಳಿತು. ಆದರೆ ಒಂದು ರೀಸೆಂಟಾಗಿ ಈಗ ಮೊನ್ನೆ ಆಗಿದ್ದಂಥ ಒಂದು ಇನ್ಸಿಡೆಂಟ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಏನಂದರೆ ನನ್ನ ತಂಗಿ ಈಗ ಕನ್ಸೀವ್ ಇದ್ದಾಳೆ, ಅವಳಿಗೆ 6 ತಿಂಗಳು. ಸೊ 6 ತಿಂಗಳಿದ್ದಾಗ ಪ್ರೆಗ್ನೆಂಟು. ಕುರ್ದಮ್ಮ ಕರ್ಕೆ ಮಾಡ್ಕೊಳಕ್ಕಂತ ಹೋಗಿದ್ವಿ. ಅಲ್ಲಿ ಸಡನ್ ಆಗಿ ಹೊಟ್ಟೆ ನೋವು ಬಂತು. ಆಗ ನಾವು ಹಾಸ್ಪಿಟಲ್ ಕರ್ಕೊಂಡೋಗಿ ಅಡ್ಮಿಟ್ ಮಾಡಿದ್ವಿ. ಅಡ್ಮಿಟ್ ಮಾಡಿದಾಗ ಅಲ್ಲಿ ಅವಳಿಗೆ ಸ್ಕ್ಯಾನಿಂಗ್ ಎಲ್ಲ ಮಾಡಿದಾಗ ಅವಳದು 2 ಕಿಡ್ನಿಲೂ ಕೂಡ ಸ್ಟೋನ್ ಇದೆ ಅಂತ ಗೊತ್ತಾಯಿತು. ಆಗ ನಮ್ಗೆ ಏನು ಮಾಡ್ಬೇಕಂತ ಗೊತ್ತಾಗಲಿಲ್ಲ. ಯಾಕಂದರೆ ಅವಳು ಆಲ್ರೆಡಿ ಒಂದು ಮದುವೆಯಾಗಿ 6 ವರ್ಷ ನಂತರ ಪ್ರೆಗ್ನೆಂಟ್ ಆಗಿರೋದು. ಅದ್ರ ಜೊತೆಗೆ ಅವಳಿಗೆ ಶುಗರ್ ಬೇರೆ ಒಂಥರ ಭಯ ಇತ್ತು, ಏನಾಗ್ಬೋದು ರಿಪೋರ್ಟ್ ಅಂತ ಅಂದ್ಬಿಟ್ಟು. ಬಟ್ ನಾವು ಇಲ್ಲಿ ಅಮ್ಮನ ಹತ್ರ ಹರಕೆ ಮಾಡ್ಕೊಂಡ್ವಿ. ಭಾನುವಾರನೇ ಬಂದು ಏನೂ ತೊಂದರೆ ಇಲ್ಲ ಅಂದರೆ ಭಾನುವಾರ ಬಂದು ನಿನ್ನ ದರ್ಶನ ಮಾಡ್ತೀವಿ ಅಂತ ನಾವು ಅಲ್ಲೇ ಕೂತ್ಕೊಂಡು ಹಾಸ್ಪಿಟ್ಲಲ್ಲೇ ಕೂತ್ಕೊಂಡು ಕೈ ಮುಕ್ಕೊಂಡ್ವಿ. ಆಗ ರಿಪೋರ್ಟ್ ಕೂಡ ನಿನ್ನೆ ಮಧ್ಯಾಹ್ನ ಬಂತು. ನಿನ್ನೆ ಮಧ್ಯಾಹ್ನ ಬಂದಾಗ ಅಲ್ಲಿ ಡಾಕ್ಟರ್ ಹೇಳಿದ್ರು, ಇಲ್ಲ ಯಾವುದೇ ರೀತಿ ತೊಂದರೆ ಇಲ್ಲ, ಎಲ್ಲ ವಾಸಿ ಆಗಿದೆ, ಜಸ್ಟ್ ಒಂಚೂರು ಇನ್ಫೆಕ್ಷನ್ ಆಗಿದೆ, ಆ ಇನ್ಫೆಕ್ಷನ್ನ ನಾವು ಮಾತ್ರೆಯಿಂದ ಸಾಲ್ವ್ ಮಾಡ್ಬೋದು ಅಂತ. ಸೊ ಈ ಒಂದು ರೀಸನ್ಗೆ ನಾವು ಇವತ್ತು ಅಮ್ಮನ ನೋಡ್ಲಿಕ್ಕೆ ಬಂದಿದ್ದೀವಿ. ಸೊ ಮುಂದೆ ಕೂಡ ಇವರ ಆಶೀರ್ವಾದ ನಮ್ಗೆ ಇದೇ ರೀತಿ ಇರುತ್ತೆ ಅಂತ ಅನ್ಕೊಂಡು ಪ್ರತಿ ಸಲ ನಮ್ಗೆ ಆದಷ್ಟು ನಾವು ನಮ್ಮ ಭಕ್ತಿ ತನಮನ ಧನದಿಂದ ಅವ್ರನ್ನ ಒಲಿಸ್ಕೊಳ್ಳೋಕೆ ಒಂದು ಪ್ರಯತ್ನನ ಮಾಡ್ತೀವಿ. ಮತ್ತೆ ಅವ್ರು ಸದಾ ನಾವು ಅವ್ರಿಗೆ ಚಿರಋಣಿ ಆಗಿರ್ತೀವಿ ಅಂತ ಹೇಳ್ತೀವಿ.
ತಾವು ಏನು ಕೆಲಸ ಮಾಡೋದು ತಂಗಿ?
ನಾವು HCN channel news ಇದೆ, ಅದ್ರ ಜೊತೆಗೆ ಕನ್ನಡ ಡಿಜಿಟಲ್ ಚಾನಲ್ ಕೂಡ ಇದೆ ನಮ್ಮದು.
ಫಸ್ಟ್ ನೋಡಿದ್ದು ಸ್ವಾಮಿ, ನನಗೆ ಮೊದಲು ಗೊತ್ತಿರಲಿಲ್ಲ. ಅವಾಗ ನನ್ನ ಮಗನಿಗೆ ಕೇಳ್ಕೊಂಡು, ಏ ಹೋಗಿ ಬರೋಣ ಕಡೆ ಗೊತ್ತು ಅಂತಂದೆ. ಮತ್ತೆ ಅಲ್ಲೊಂದು ಸಾವಾಗಿತ್ತು ನಮ್ಮ ರಿಲೇಷನಾಗೆ. ಏ ಇವ್ರು ಏನಾರು ಅಂದ್ಕೊಂತಾರೆ ಬಿಟ್ಟು ಹೋದರೆ ಅದನ್ನು ಮುಗಿಸ್ಬಿಟ್ಟು ನಾಳೆ ಹೋಗ್ಬಿಡೋಣ ಅಂತ ಅಂದ್ಕೊಂಡೆ. ಸರಿ ಸರಿ 2 ಗಂಟೆ ಅಷ್ಟೊತ್ತಿಗೆ ನಾನು ಬೇರೆ ಬೇರೆ ಕಡೆ ಹೋದೆ. ಬೇರೆ ಕಡೆಯಿಂದ ಹೋಗಿ ಸಾಯಂಕಾಲ 6 ಗಂಟೆಗೆ ಬಂದೆ. ಹಾವು ಸೇರ್ಕೊಂಡು.
ಎಲ್ಲಿ ಯಾವ ಮನೆ ಒಳಗೆ?
ಮನೆ ಒಳಗೆ. ಅದು 2, 2:30 ಆಗಿತ್ತಂತೆ ಟೈಮ್. ಹಿಂಗೆ ಹಿಂಗೆ ಅನ್ನೋದಂತೆ, ಹೊಡಿಬೇಡ್ರಿ ಅಂತಲೋ ಏನೋ ಗೊತ್ತಿಲ್ಲ. ಸರಿ ಬಂದೆ, ಮಂಡಲ ಹೊಯ್ಕೊಂಡು ಮಕ್ಕಳಿತ್ತು.
ಮನೆಯೊಳಗೆ ಮಲಗಿತ್ತು.
ಮಲಗಿತ್ತು. ಆಮೇಲೆ ಸಾಂಬ್ರಾಣಿ ಊದ್ಬತ್ತಿ ಎಲ್ಲ ಹಚ್ಚಿದ್ರು. ತಾಯಿ ಕಡೆಗೂ ಕೈ ಮುಗಿದು.
ತಾಯಿ ಕಡೆ ಅಮ್ಮನ ಕಡೆಗೆ ಹೆಸರು ಪೂಜೆ ಮಾಡಿರಿ?
ಮಾಡಿದ್ರು. ನಾಲ್ಕೈದು ಸರಿ, ನಾಲ್ಕೈದು ಸರಿ ಮಾಡಿದ್ರು. ಆಮೇಲೆ ಇನ್ನೇನು ಅಂತೇಳಿ ಈ ಅವು ಒಳಗದೆಲ್ಲ ಕದ ಹಾಕೊಂಡು ಮಲ್ಕಡೆ ಬಿಟ್ಟು.
ಅವು ಹಂಗೆ ಬಿಟ್ಟು ಮಲ್ಕೊಂಡ್ರಿ?
ಮಲ್ಕೊಂಡೆ. ರಾತ್ರಿ 2 ಗಂಟೆಗೆ ಹೋಗಿ ನೋಡಿದ್ರೆ ಇರಲಿಲ್ಲ.
ಬಟ್ ಇಲ್ಲಿ ಬತ್ತಿಂದಾಗ ಹಾವು ಇರಲೇ ಇಲ್ಲ.
ಇರಲಿಲ್ಲ.
ಅದಕ್ಕೆ ಇದು ಪೂಜೆ ಮಾಡಕ್ಕೆ ಬಂದಿರಿ. ತಮ್ಮದು ಯಾವ ಊರು, ಸ್ವಂತ ಊರು?
ಕೆ ಬಿದ್ರಿ.
ಕೆ ಬಿದ್ದರೆ ಎಲ್ಲಿದು?
ಸಿಂಗಟಗೆರೆ ಆಚೆಗೆ, ಪಂಚಳ್ಳಿ ಮಧ್ಯ, ಸಿಂಗಟಗೆರೆ ಎರಡು ಮಧ್ಯ.
ಚಿಕ್ಕಮಗಳೂರು ಡಿಸ್ಟಿಕ್ಕು.
ಹೌದು, ಕಡೂರು ತಾಲೂಕು.
ಒಟ್ಟಿಗೆ.
BH ರೋಡಲ್ಲಿ ನಮ್ಮದು ಶಿವಮೊಗ್ಗ BH ರೋಡಲ್ಲಿ ಅಂಗಡಿ ಇರೋದು, ದುರ್ಗಾ ಲಾಡ್ಜ್ ಎದುರುಗಡೆ NS fast food ಅಂತ. ಅಲ್ಲಿ ಸುತ್ತ ಎಲ್ಲ ಟೈರ್ ಅಂಗಡಿ ಎಲ್ಲ ಸೇರಿ ಬೀಗ ಹೊಡೆದಿದ್ರು. ನಮ್ಮ ಅಂಗಡಿಯಲ್ಲಿ ಬೀಗ ಹೊಡಿಬೇಕಾದ್ರೆ ಒಂದು ಲಾಸ್ಟ್ ರಾಡು ಎಲ್ಲ ಇಟ್ಟು ಹಾಗೆ ಹೊಡೆದ್ರು. ಅಲ್ಲಿ ತಾಯಿ ಫೋಟೋ ಸಹಿತ ಇಟ್ಟಿದ್ದು, ಗಾಡಿಯಲ್ಲಿ ತಾಯಿ ಫೋಟೋನ ಇತ್ತು ಜಾಯಿಂಟ್ ಆಗಿ. ಲಾಸ್ಟಿಗೆ ಅದನ್ನ ನಾನು ಬೆಳಗ್ಗೆ ಹೊಡೆದು ಓಪನ್ ಮಾಡಿದೆ. ತಾಯಿ ಶಕ್ತಿ ನೋಡಿ ಓಡೋಗಿದ್ದು. ಇಲ್ಲಾಂದ್ರೆ ನಮ್ಮ ಅಂಗಡಿಯಲ್ಲಿ ಒಂದು ಐಟಮ್ ಉಳಿತಿರಲಿಲ್ಲ.
ಬಟ್ ಅಮ್ಮನ ಫೋಟೋ ಹಾಕಿದ್ರಿ ನೀವು?
ಹಾಕಿದ್ದು, ಅಮ್ಮನ ತಾಯಿ ಫೋಟೋ ಇತ್ತು.
ಒಟ್ಟು ನಿಮ್ಮ ನಂಬಿಕೆ ಏನು, ಅಮ್ಮನ ಫೋಟೋ ಬೆಳೆಯೋಕ್ಕಾಗಿಲ್ಲ?
ಅದೇ ನಮ್ಗೆ ಯಾಕಂದ್ರೆ ಅದು ತಾಯಿ ನಂಬಿಕೆ ಇದಕ್ಕೆ ಹೋಗಿದ್ದು. ಇಲ್ಲ ಅಂದಿದ್ರೆ ಅದು ಒಂದು ಚೂರು ನಾನು ಬೆಳಗ್ಗೆ ಅದು ನಿಂಗೆ ತಿರ್ಸ್ತೆ ಓಪನ್ ಆಯ್ತು. ಯಾಕಂದ್ರೆ ರಾಡು ಎಲ್ಲ ಇತ್ತು ಅದರಲ್ಲಿ. ರಾಡೆಲ್ಲ ಎತ್ಕೊಂಡು ಹೋಗೋದಾಯ್ತು.
ಐಟಮನ್ನ ಎತ್ಕೊಂಡು ಹೋಗೋದು.
ಸುತ್ತ ಅಲ್ಲಿ ಸುತ್ತ ಎಲ್ಲ ಬೇಗ ಹೊಡೆದಿದ್ರು.
ಎಲ್ಲ ಬೀಗ ಹೊಡೆದಾರೆ. ಮತ್ತೆ ಲಾಸ್ಟಿಗೆ ಏನು ಸಿಕ್ತಿತ್ತು, ಈ ಫುಟ್ಪಾತ್ ಹೇಳ್ತಾರೆ ಗೊತ್ತಾ, ಈ ರಾಡಿಂಗ್, ಅದನ್ನ 12 ಏನೋ ಅದನ್ನ ಎತ್ಕೊಂಡು ಹೋಗಿರಂತೆ. ಅದನ್ನ ಎತ್ಕೊಂಡು ಹೋಗಿ ಇದೇನು ಹೆಚ್ಚಿರಲ್ಲ ನಮಗೆ, ಎಷ್ಟು ಐಟಮ್ ಎತ್ಕೊಂಡು ಹೋಗ್ತೀವಿ.
ಒಟ್ಟು ನಿಮ್ಮ ಅಂಗಡಿ ಏನು ಮುಟ್ಟಿಲ್ಲ?
ಏನು ಮುಟ್ಟಿಲ್ಲ. ಏನೋ ರಾಡಿಟ್ಟು ಹೊಡೋಗಿರ, ಅದೇ ರಾಡನು ಹಾಗೆ ಇತ್ತು.
ಒಟ್ಟು ನಿಮಗೆ ಅಮ್ಮನ ಮೇಲೆ ನಂಬಿಕೆ ಆ ಥರ?
ನಂಬಿಕೆ ಇದೆ, ನಂಬಿಕೆ ಇದೆ.
ಆಯ್ತು ಬಿಡ, ಭಾಳ ಒಳ್ಳೇದಾಗಲಿ. ನೆಕ್ಸ್ಟ್ ಸಲ ನೀವು ನ್ಯಾಯ ದುಡಿತಿದ್ರೆ ನಿಮ್ಗೆ ಯಾರು ಅನ್ಯಾಯ ಮಾಡ್ದಂಗಿಲ್ಲ ಮಗನೇ.
ತಾಯಿ ನಂಬಿ ನಮ್ಗೆ ಗೊತ್ತಿಲ್ಲ, ನಮಗೂ ಹಿಂಗೆ ಹೇಳಿದ್ದು ಇವ್ರ ತಂದೆ ಹೇಳಿದ್ರು, ಇವ್ರ ತಂದೆ ಬರ್ತಿದ್ರಂತ ಇಲ್ಲಿ. ಅದಾದ್ಮೇಲೆ ನಾವು ಹೆಚ್ಚು ಕಮ್ಮಿ ದೇವ್ರ ನಂಬುದು ಬಹಳ ಕಮ್ಮಿ, ನಾನು ನಮ್ಮ ಹತ್ರ ಇರಲ್ಲ. ಈ ತಾಯಿಗೆ ಬಂದ್ಮೇಲೆ ನಮಗೆ ನಂಬಿಕೆ ಬಂತು.
ನಂಬಿಕೆ ಬಂದಿದೆ, ವ್ಯವಹಾರನೂ ಚೆನ್ನಾಗಿ ನಾವೇನು ಇದು ಬೆನಿಫಿಟ್ ಇದು ಮಾಡ್ತಿದ್ವು.
ವ್ಯವಹಾರದಲ್ಲೂ ನಂಬಿಕೆ ಯಾಕಂದ್ರೆ ತಾಯಿ ನಂಬಿ ಫೋಟೋ ಇಟ್ಟು ಪೂಜೆ ಮಾಡೋದು ನಮ್ಗೆ ಯಾವ ತೊಂದರೆನೂ ಕೊಡಲ್ಲ ತಾಯಿ.
ತೊಂದರೆ ಕೊಟ್ಟರನ?
ತೊಂದರೆ ಕೊಟ್ಟರೆ ಯಾವುದೇ ಕಾರಣಕ್ಕೂ ಬಿಡಲ್ಲ ತಾಯಿ, ಸುಮ್ಮನೆ ಬಿಡಲ್ಲ ತೊಂದರೆ ಕೊಟ್ಟರನ್ನ.
ಚಿಕ್ಕಮಂಗ್ಳೂರಿಂದ ಬರ್ತಾ ಇರೋದು. ನನ್ನ ಹೆಸರು ರಕ್ಷಿತಾ ಅಂತ. ಸುಮಾರು ಒಂದು 5-6 ಸರಿ ಬಂದಿದ್ದೀನಿ ಇಲ್ಲಿಗೆ. ನಾನು ಬಂದಾಗೆಲ್ಲ ಕೇಳ್ಕೊತಾ ಇದ್ದೆ, ನನಗೆ ತುಂಬ ಸೊಂಟ ನೋವಿತ್ತು. ನಾನು ಮೊದಲನೇ ಸರಿ ಬಂದಾಗಲೇ ಕೇಳ್ಕೊಂಡು ಆಶೀರ್ವಾದ ಮಾಡ್ಕೊಂಡು ಹೋಗಿದ್ದೆ. ಹೋಗ್ತಿದ್ದಂಗೆ ನನಗೆ ಸೊಂಟ ನೋವು ಪೂರ್ತಿ ಕಡಿಮೆ ಆಯಿತು. ಮತ್ತು ನನಗೆ ಆಪ್ರೇಷನ್ ಮಾಡಬೇಕು ಅಂತಲೂ ಹೇಳಿದರು. ಹಾಗಾಗಿ ಸೊಂಟ ನೋವು ಪೂರ್ತಿ ನಿವಾರಣೆ ಆಗಲಿ ಅಂತಲೇ ಬೇಡ್ಕೊಂಡು ಹೋಗಿದ್ದೆ. ಇಲ್ಲಿಗೆ ತುಂಬ ನಂಬಿ ಬಂದರೆ ಎಲ್ಲ ಒಳ್ಳೆಯದಾಗುತ್ತೆ. ಮತ್ತು ನನಗೆ ಗೊತ್ತಿರೋರ್ಗೂ ತುಂಬ ಜನ ಹೇಳಿದ್ದೀನಿ, ಅಕ್ಕಪಕ್ಕದ ಮನೆಯವ್ರಿಗೆ, ರಿಲೇಟಿವ್ಸ್ಗೆ ಎಲ್ಲರಿಗೂ ಹೇಳಿದ್ದೀನಿ. ಅವರೆಲ್ಲರಿಗೂ ಬಂದ ಮೇಲೆ ಎಲ್ಲ ಅವ್ರು ಅಂದ್ಕೊಂಡಂಗೆಲ್ಲ ಆಗಿದೆ. ದುಡ್ಡಿನ ವಿಚಾರ ಆಗಿರ್ಬೋದು, ಹೆಲ್ತ್ ಇಶ್ಯೂಸ್ ಆಗಿರ್ಬೋದು, ಎಲ್ಲ ಒಳ್ಳೆಯದಾಗಿದೆ. ಹಾಗಾಗಿ ಮತ್ತೆ ಆಶೀರ್ವಾದ ಪಡ್ಕೊಂಡು ಹೋಗೋಣ ಅಂತ ನಮ್ಮ ಫ್ಯಾಮಿಲಿ ಸಮೇತ ಬಂದಿದ್ದೀವಿ. ಎಲ್ಲರೂ ಬನ್ನಿ, ತುಂಬ ಒಳ್ಳೇದು, ತುಂಬ ಶಕ್ತಿ ಇದೆ, ನಂಬಬೇಕು ಅಷ್ಟೇ. ತುಂಬಾ ನಂಬಿ ಅಷ್ಟೇ ಆಶೀರ್ವಾದ ಪಡ್ಕೊಂಡೋದ್ರೆ ಎಲ್ಲ ಒಳ್ಳೇದಾಗುತ್ತೆ.
ಬಂದಿದ್ವಿ ಮಗು ಕರ್ಕೊಂಡು, ಮಗುನ ಹೆಜ್ಜೆ ಇಡ್ತಾ ಇದ್ದಿಲ್ಲ. ಇವಾಗ ಬಂದು ಬೇಡ್ಕೊಂಡು ಪೂಜೆ ಎಲ್ಲ ಮಾಡ್ಕೊಂಡು ಹೋಗಿದ್ವಿ. ಮಗು ಇವಾಗ ಸ್ವಲ್ಪ ಸ್ವಲ್ಪ ನಡೆಯೋದು ಕಲ್ತಿದ್ದಾಳೆ, ಅದಕ್ಕೆ ಮತ್ತೆ ಬಂದಿದ್ವಿ, ಪೂಜೆ ಮಾಡ್ಕೊಂಡು ಹೋಗಿದ್ವಿ.
ಗುರುಗಳು ಏನು ಮಾಡಿದ್ರು?
ಗುರುಗಳು ಹೇಳಿದ್ರು ಏನು ಮಾಡಬೇಕು ಅಂತ, ಬೆಲ್ಲ ಮತ್ತು ಸುಣ್ಣ ಎಲ್ಲ ಹಚ್ಲಿಕ್ಕೆಲ್ಲ ಹೇಳಿದ್ರು. ಮತ್ತು ದೇವ್ರಿಗೆ ದಿನ ಪ್ರತಿದಿನ ಫೋಟೋ ಇಟ್ಟು ಪೂಜೆ ಮಾಡಕ್ಕೆ ಹೇಳಿದ್ರು. ಮಾಡ್ತಾ ಇದೀವಿ, ಅದಕ್ಕೆ ಫಲ ಸಿಕ್ಕಿದೆ. ತೀರ್ಥ ತಗೊಂಡು ಹೋಗಿದ್ವಿ ದಿನ, ಇವತ್ತಿನವರೆಗೂ ಅದು ನೀರನ್ನ ತಗೊಂಡು ದಿನ ಸೇವಿಸ್ತಾ ಇದ್ದೀವಿ. ಮತ್ತೆ ಇವಾಗಲೂ ತಗೊಂಡು ಹೋಗ್ತಾ ಇದೀವಿ. ಮತ್ತೆ ನಮ್ಮ ಅಕ್ಕಪಕ್ಕ ಮನೇಲಿ ಹುಷಾರಿಲ್ಲ, ಅವ್ರಿಗೂ ತಗೊಂಡು ಹೋಗಿ ತೀರ್ಥನ ಕೊಡ್ತಾ ಇದ್ದೀವಿ. ಹೋದ ವರ್ಷನೂ ಕೊಟ್ಟಿದ್ವಿ, ಇವಾಗಲೂ ತಗೊಂಡು ಹೋಗ್ತಾ ಇದೀವಿ.
ಪ್ಲೇಟ್ ಕೊಡಪ್ಪ, ಪ್ಲೇಟ್. ಅಣ್ಣ ಅಲ್ಲಿ ಕೊಡ ಅಣ್ಣ, ಅಣ್ಣ ಅಲ್ಲಿಗೆ ಹೋಗು. ಪ್ಲೇಟ್ ಆ ಕಡೆಗೆ ಹೋಗು, ಮೂಲೆಗೆ ಹೋಗು. ಅಲ್ಲಿಂದ.
ಬೆಂಗಳೂರಿಂದ. ಬಟ್ ನಾನು ನೋಡಿ ಬಂದಿದ್ದು ಫೇಸ್ಬುಕ್ಕಲ್ಲಿ.
ಈಗ ಫೇಸ್ಬುಕ್ ನೋಡಿ ಆ ಟೈಮ್ ನೆನ್ಸ್ಕೊಂಡು ನಾವು ತಾಯಿ ಏನೋ ದಾರಿ ತೋರ್ಸಮ್ಮ, ಏನೋ ಎಲ್ಲ ಹೀಗೆ ಆಗ್ತಾ ಇದೆ, ಏನೋ ಕೆಲಸ ಕೈ ಕೊಡ್ತಾ ಇಲ್ಲ ಅಂತ. ನಾವು ಅಯ್ಯಪ್ಪ ಸ್ವಾಮಿ ಪೂಜಾರು, ನಾವು ಜನ ಅಂತಿದ್ದೆ ಅಯ್ಯಪ್ಪ ಸ್ವಾಮಿ ಪೂಜಾರು. ಆ ಅಪ್ಪನಿಂದ ನಾನು ಬದುಕಿರೋ ಕಾರಣ ಏನಾಯ್ತಂದ್ರೆ ನಮ್ಮ ಸ್ವಾಮಿಗಳು ಬೇಡ್ಕೊಂಡ್ರು, ಏನೋ ದಾರಿ ತೋರಿಸಿ ಹೇಳಿ.
ಏನು ಅನ್ಕೊಂಡೆ, ಇನ್ನು ಎಷ್ಟು ದಿನ ಹಿಂಗೆ ಇರೋದು, ಬಾಡಿಗೆ ಮನೇಲಿರೋದು, ಇನ್ನು ಎಷ್ಟು ದಿನ ಅಂತ ಹೀಗಿರೋದು, ಏನೋ ಒಂದು ದಾರಿ ತೋರಿಸು, ಅಟ್ಲೀಸ್ಟ್ ಮುಂದೆ ನುಗ್ಗಕ್ಕೆ ಅಂತ ದಾರಿ ತೋರಿಸೋದು ಕೇಳಿದೆ. ಅದಾದ 3 ದಿನಕ್ಕೆ ಇರೋ ಆಟ ಮಾಡಿದೆ. ನನಗೆ ಏನಾದ್ರು ಒಂದು ಇದ್ರ ಜೊತೆಗೆ ಏನೋ ಒಂದು ಸಪ್ರೇಟ್ ಬಿಸ್ನೆಸ್ ಮಾಡು, ಬಿಸ್ನೆಸ್ ಗ್ರಾನೈಟ್ ಫ್ಯಾಕ್ಟ್ರಿ ಫೀಲ್ಡ್ಗೆ ಹೋಗೋಣ ಅಂದ್ಬಿಟ್ಟು ಹೋಗಿ ಜಾಗ ನೋಡ್ಕೊಂಡು ಸಡನ್ ಒಂದು 10-15 ದಿನದಲ್ಲಿ ಫ್ಯಾಕ್ಟ್ರಿ ಸ್ಟಾರ್ಟ್ ಆಗೋಯ್ತು. ಫ್ಯಾಕ್ಟ್ರಿ ಎಷ್ಟು ಚೆನ್ನಾಗಿ ಫ್ಯಾಕ್ಟ್ರಿ ಸ್ಟಾರ್ಟ್ ಆಯ್ತು, ಮೂವ್ ಮಾಡ್ದು. ಅವಾಗ ಅನ್ಕೊಂಡು ಫ್ಯಾಕ್ಟ್ರಿ ಸ್ಟಾರ್ಟ್ ಒಂದು ವಾರ ಆಯ್ತು, 15 ದಿನ ಆಯ್ತು, ಕಲ್ಗಳೆಲ್ಲ ಹಾಗೆ ಸ್ಟಾಕ್ ಆಯ್ತು. ಹಾಗೆ ಮತ್ತೆ ಏನೋ ಹಂಗೆ ನೋಡ್ಬೇಕಾದ್ರೆ ಮತ್ತೆ ದೇವ್ರ ಹತ್ರ ಕೇಳ್ಕೊಂಡೆ, ಅಟ್ಲೀಸ್ಟ್ ನನಗೆ ಕಲ್ ಮೂವ್ ಮಾಡೋಂಗ್ ಮಾಡು, ಏನೋ ಒಂದು ದಾರಿ ತೋರಿಸ್ತಾ ಬಿಸ್ನೆಸ್ ಇದು ಸೇಲ್ ಆಗೋ ಥರ ಮಾಡು, ಅಟ್ಲೀಸ್ಟ್ ಇದೀನಿ ಅಂತ ನನ್ಗೆ ಪರೀಕ್ಷೆ ಕೊಟ್ಟು ಒಂದು 2-3 ದಿನದಲ್ಲಿ ಇನ್ಫಾರ್ಮ್ ಮಾಡು, ಒಂದು ಸೇಲ್ ಆಗೋ ಥರ ನನಗೆ ಆಶೀರ್ವಾದ ಮಾಡು ಅಂದೆ. ಕರೆಕ್ಟ್ ಅನ್ಕೊಂಡು 3 ಡೇಸ್ಗೆ ಆಟೋಮೆಟಿಕ್ ಕಲ್ಗಳು ಸೇಲ್ ಆಗಕ್ಕೆ ಸ್ಟಾರ್ಟ್ ಆಯ್ತು. ಆ ವೀಕ್ ಆ ವಾರದಲ್ಲಿ ನಾನು ಕಮ್ಮಿ ಅಂದ್ರೆ 2.5 ಲಕ್ಷ ರೂಪಾಯಿ ಕಲ್ ಸೇಲ್ ಮಾಡಿದ್ವಿ.
ನಾವು ಕುಶಾಲನಗರದ ಹತ್ರ ಬೈಲ್ಕುಪ್ಪದವರು. ನಮ್ಮ ಅಣ್ಣನಿಗೆ ಎಲ್ಲ ಕಡೆ ಹಾಸ್ಪಿಟ್ಲಲ್ಲಿ ಕೈ ಔಷಧಿ, ನಾಟಿ ಔಷಧಿ ಎಲ್ಲ ಕೊಡಿಸಿದ್ದು, ಎಲ್ಲೂ ಗುಣ ಆಗಿದ್ದಿಲ್ಲ, ಆಮೇಲೆ ವಾಟ್ಸಪ್ಪಲ್ಲಿ ನೋಡ್ದೋ, ಹಿಂಗೆ ಬಂದರೆ ಇಂಥ ಜಾಗಕ್ಕೆ ವಾಸ ಇದೆ ಅಂತ ಯಾರೋ ಹೇಳಿದರು. ಆ ವಾಟ್ಸಪ್ ಮುಖಾಂತರ ಅಡ್ರೆಸ್ ತೊಗೊಂಡು ಇಲ್ಲಿಗೆ ಹುಡುಕೋ ಬಂದು ಮೊದಲು ಒಂದ್ಸಲ.
ಅದು
ಬೈಲ್ಕುಪ್ಪನೆಯ ನಮ್ಮ ಮಗಳಿಗೆ ಎಲ್ಲೂ ಗುಣ ಆಗಿತ್ತಿಲ್ಲ. ನಾವು ಇಲ್ಲಿಗೆ ವಾಟ್ಸಪ್ಪಲ್ಲಿ ನೋಡ್ಕೊಂಡ್ಬಂದು ಇಲ್ಲಿ ಬಂದ ಮೇಲೆ ಸ್ವಾಮಿಗಳು ನಮ್ಮ ಮಗಳ ಸ್ವಲ್ಪ ಕೈಗೆ ಆರಾಮ ಮಾಡವ್ರೆ.
ಗುರುಗಳು ಏನು ಮಾಡ್ರ ಅದಕ್ಕೆ ಆಯ್ತಾಯ್ತಿಲ್ಲ. ಇವಾಗ ಅಮ್ಮ ಅಪ್ಪ ಅಂತ ಹೇಳ್ತಾವ್ರ ಒಟ್ಟಿನಲ್ಲಿ.
ಬಟ್ ಇಲ್ಲಿ ಬಂದ್ಮೇಲೆ ಅಮ್ಮನ ಪವಾಡದಿಂದ ಅಂತವ್ರೆ. ಬಟ್ ಇಲ್ಲಿ ಬಂದು ಸುಮ್ಮನೆ ಬಂದು ಹೋಗೋದಲ್ಲ, ನಂಬಿ ನಡೆದ್ರೆ ಶ್ರದ್ಧೆಯಿಂದ ಇದ್ರೆ ಆಗುತ್ತೆ. ಶ್ರದ್ಧೆ ಭಕ್ತಿ ಇದ್ರೆ,
ಶ್ರದ್ಧೆ ಭಕ್ತಿಯಿಂದ ಇಲ್ಲಿ ನಡ್ಕೊಂಡ್ರೆ ನಮ್ಗೆ ಅನ್ಕೊಂಡಿರೋದು ಎಲ್ಲ ಆಗುತ್ತೆ, ಸಕ್ಸಸ್.
ಇಲ್ಲಿ ಬಂದ್ಮೇಲೆ ಅಂತಿರೋದಾ?
ಹಾಂ, ಇಲ್ಲಿ ಬಂದ್ಮೇಲೆ. ಮೊದಲು ಏನು ಮಾತಾಡೋಕ್ಕೆ ಆಗ್ತಿಲ್ಲ, ಏನು ವಾಯ್ಸೇ ಸರಿಯಾಗಿ ಗೊತ್ತಿಲ್ಲ.
ನಿಮಗೆ ಏನು ಮಾತಾಡಬೇಕು ಅಂದ್ರೆ ಏನಂತಾರೆ? ಅಪ್ಪ ಏನಮ್ಮ ಏನಂತಾನೆ? ಇಲ್ಲಿ ಬಂದ್ಮೇಲೆ ಮಾತಾಡ್ತೇನೆ. ಆಯ್ತು, ನಿಮ್ಮ ಭಕ್ತಿ ಹಿಂಗೆ ಇರಲಿ, ಅಮ್ಮನ ಪವಾಡ ಅಜರಾಮರ ಬೆಳೀಲಿ. ನಿಮ್ಮಂಥ ಭಕ್ತರು, ನಂಬಿ ನಡೆಯೋ ಭಕ್ತರು ಎಲ್ಲರೂ ಅಲ್ಲ, ಯಾಕಂದ್ರೆ ನಂಬಿ ನಡೆಯೋ ಭಕ್ತರು ಎಲ್ಲರೂ ಒಳ್ಳೇದಲ್ಲಪ್ಪ.
ನಮ್ಮ ಅಣ್ಣವ್ರು ಅಲ್ಲಿಂದ ಬೆಳ್ಕೊಂಡ್ರು ಫೋಟೋದಲ್ಲೇ.
ನಂಬಿಕೆ.
ನಾವಷ್ಟೇ ಅಲ್ಲ, ನಾವ್ ಎಷ್ಟೋ ಜನಕ್ಕೆ ಭಕ್ತರಿಗೂ ಕೂಡ, ನಮ್ಮ ಅಣ್ಣಂದ್ರಿಗೆ, ನಮ್ಮ ಅಣ್ಣನ ಮಕ್ಕಳಿಗೆ, ಎಷ್ಟೋ ಜನಕ್ಕೆ ಆರಾಮಿಲ್ದವ್ರಿಗೂ ಕೂಡ ನಾ ಕಳಿಸ್ಕೊಟ್ಟಿದ್ದೀನಿ ಇಲ್ಲಿಗೆ.
ಈಗಲೂ ನೋಡಿ ನಮ್ಮ ಅಣ್ಣನಿಗೆ 50,000 ಪೇಮೆಂಟ್ ಕೆಲಸ
ಕೆಲಸ ಇಲ್ದೆ 5-6 ತಿಂಗಳಲ್ಲ, 1 ವರ್ಷ 2 ವರ್ಷ ಅಲ್ಲ, 3 ವರ್ಷ ಕೂತಿದ್ರು ಮನೇಲಿ.
ಇದ್ದರು.
ಅವ್ರಿಗೆ ಈಗ ಕೆಲಸ ಸಿಕ್ಕಿ
ಚಿಕ್ಕಮಂಗ್ಳೂರಿಗೆ ಹಾಕಿದ್ರು ಫಸ್ಟ್ ಪೋಸ್ಟಿಂಗ್, ಇಲ್ಲಿ ಹಾಕಿದ್ರು.
ಪ್ರಾಜೆಕ್ಟ್ ಇಂಜಿನಿಯರ್ ಆಗಿ ವರ್ಕ್ ಮಾಡ್ತಾರೆ.
ಆಯ್ತು ಗೊತ್ತಾ, ನೀವು ಶುದ್ಧ ನಂಬಿರೋದಕ್ಕೆ.
ನನ್ನ ಮಾಂಗಲ್ಯ ಉಳಿಸ್ಕೊಟ್ಟಿರೋ ತಾಯಿ ಅಯ್ಯಮ್ಮನು, ನಾನು ಸಾಯೋವರೆಗೂ ಅಯ್ಯಮ್ಮನ ಬೇಡ್ಕೊಂತೀನಿ, ಎಲ್ಲರಿಗೂ ಒಳ್ಳೇದಾಗುತ್ತೆ.
ಏನಾಗಿತ್ತು?
ಆಕ್ಸಿಡೆಂಟ್ ಆಗಿತ್ತು ನಮ್ಮವ್ರಿಗೆ.
ಇವ್ರೀಗ
ಆಕ್ಸಿಡೆಂಟ್ ಆಗಿತ್ತು ನನಗೆ. ನಮ್ಮವ್ರು ಬೇಡ್ಕೊಂಡಿದ್ರು ಈ ಥರ. ಆಯಮ್ಮನ ಯೂಟ್ಯೂಬಲ್ಲಿ ನೋಡಿಬಿಟ್ಟು ನಮಗೆ ಇದಾಗಿತ್ತು. ನೋಡಿ ಅವರು ಬೇಡ್ಕೊಂಡಿದ್ರು. ನನಗೆ ಒಂದು ವಾರ ನನಗೇನು ಜ್ಞಾಪಕನೇ ಇರಲಿಲ್ಲ.
ಈಗ ಚೆನ್ನಾಗಿದ್ರಮ್ಮ? ಇದು ನಿಮ್ಮದು ಯಾವ ಊರು ತಂಗಿ?
ನಮ್ಮದು ಚಿಂತಾಮಣಿ ಸ್ವಾಮಿ.
ಆಯ್ತು ಮಗಳೇ, ಒಳ್ಳೆದಾದ ಮಾಡಲಿ. ಅಂತ ಅರ್ಧೋಗತ್ತಾಗಿರುತ್ತೆ, ತೋಟ ಹೊಡೆದೋಗತ್ತಾಗಿರುತ್ತೆ, ನಮ್ಮ ಮನ್ಸು ಕೂಲಾಗಿರುತ್ತೆ. ದೇವ್ರ ನೀವು ಹೆಂಗ್ ಬಳಸ್ತಿರಂಗಿರುತ್ತೆ ಅರ್ಥ? ಆಮೇಲೆ ನಾಲ್ಕನೇದು, ನಿಮ್ ಮನೆ ಆಯ ಸರಿ ಇಲ್ಲ, ಪಾಯ ಸರಿ ಇಲ್ಲ, ಹುಷಾರಾಗಿಲ್ಲ, ಹಂಗಾಯ್ತು ಹಿಂಗಾಯ್ತು ಏನೋ ನೀವು ಆಯುರ್ವೇದ ತೊಂದ್ರೆ ಅಂದ್ರೆ ದೇವ್ರಕಾಯಿ ಕಟ್ಟಕಾಯಿ ಅಂತ ಕೊಡ್ತೀವಿ. ರಜಾ ಇದ್ದೀನಿ, ಮಟನ್ ಆಗುತ್ತೆ, ಚಿಕನ್ ಆಗುತ್ತಾ, ಹಂಗೆ ಹಿಂಗೆ ಏನ್ ಮಾಡಿ ಒಂದ್ ವರ್ಷ ಟೈಮ್ ಇರುತ್ತೆ, ಶುದ್ಧ ಪೂಜೆ ಮಾಡಿ ದೇವ್ರಕಾಯಿ ಕಟ್ಟಿ. ತೋಟ ಬೆಳೆ ಬರ್ತಿಲ್ಲ, ಬೋರ್ ನೀರು ಬರ್ತಿಲ್ಲ. ಸಂತೋಷ ಸಂಗತಿ ಏನಂದ್ರೆ, ನನಗೆ ದೇವ್ರ ಸಿಕ್ಕ ನನ್ಗೆ ತುಂಬಾ ಖುಷಿ ಪಡೋದು ಯಾವಾಗ ಗೊತ್ತಾ? ನೀರ್ ಬರ್ತೇವೆ ಅಂತ ಒಬ್ಬ ರೈತ ಬಂದಾಗ, ನನ್ನ ಮಗು ಬದುಕಿದೆ ಅಂತ ನನ್ನ ಮಗು ಬದುಕಿದೆ ಅಂತ ಒಬ್ರು ಬಂದಾಗ ಬಹಳ ಸಂತೋಷ ಕೊಡುತ್ತೆ.
ಇಲ್ಲ, ಕಾರವಾರದಿಂದ ಬಂದಿದ್ದೀವಿ ನಾವು. ನಮ್ಮ ಭಾವನವರು ಉಡುಪಿಯಲ್ಲಿ ಇರೋದು. 2 ದಿನಕ್ಕೆ ನಂಗೆ ಕ್ಲಿಯರ್ ಮಾಡಿಕೊಡ್ಬೇಕು, ನಮ್ಮ ಭಾವ ಚೆನ್ನಾಗಾಗಿ ಮನೆಗೆ ಬರ್ಬೇಕಂತ ಬೇಡ್ಕೊಂಡು ಕಾಣಿಕೆ ತೆಗ್ದಿಟ್ಟೆ ಅಮ್ಮನಿಗೆ. ಮಾಡಿಕೊಂಡೆ, ಚೆನ್ನಾಗಾಯ್ತು. ಬಂದು ಕಾಣಿಕೆ ಸಲ್ಲಿಸ್ಕೊಂಡು ಹೋಗಿದ್ದು. ನನ್ನ ಮಗಳು ನೋಡಿರ್ಲಿಲ್ಲ, ಮತ್ತೆ ನನ್ನ ಮಗಳಿಗೋಸ್ಕರ ನಾನು ಮತ್ತೆ ಇವತ್ತು ಬಂದಿದ್ದೀನಿ.
ಮಗಳದೇನು?
ಮಗಳದು ಚೆನ್ನಾಗಿ ಓದಿದ್ಲು ಅವಳು. ಒಳ್ಳೆ ರೀತಿ ಪಾಸ್ ಆಗಬೇಕು, ಒಳ್ಳೆ ಒಳ್ಳೆ ರ್ಯಾಂಕ್ ಸ್ಟೂಡೆಂಟ್ ಆಗ್ಬೇಕು ಅಂದ್ಕೊಂಡು ಹೇಳ್ಕೊಂಡಿದ್ವಿ. ಅದೇ ರೀತಿ ಕಾಲೇಜಿಗೆ ಚೆನ್ನಾಗಿ ಬಂದಿದ್ದಾಳೆ.
ಇಷ್ಟೆಲ್ಲ ಕೆಲಸ ಏನಕ್ಕಾಯ್ತು ಗೊತ್ತಾ?
ಫಸ್ಟ್ ಬಂದಿದ್ದಾಳೆ.
ಇಷ್ಟೆಲ್ಲ ಕೆಲಸ ಏನಕ್ಕಾಯ್ತು ಗೊತ್ತಾ? ನೀವು ಶುದ್ಧ ನಂಬಿರೋದಕ್ಕೆ.
ನೋಡೋಕೆ ಅಂತಾನೆ ಅಲ್ಲಿಂದನೇ ಬಂದಿದ್ದೀವಿ. ಕುಣಿಗಲ್ ಹತ್ರ ಅಮೃತೂರಿಂದ ಬಂದಿದ್ದೀವಿ.
ಅಮೃತೂರ?
ಅಲ್ಲಿಂದ ನಮ್ಮ ಮನೆಯವ್ರಿಗೆ ಹೇಳ್ಕೊಂಡು ಅವರು
ಎರಡು ಸಲ ಬರೋಣ ಅನ್ಕೊಂಡ್ವಿ, ಬರೋಕ್ಕಾಗಿಲ್ಲ. ಈ ಸಲ ಬಂದು
ಹೇಗಿದ್ದೀರಾ? ಅನುಕೂಲ ಆಗಲಿ.
ನಿನ್ನೆ ಡಿಸೈಡ್ ಮಾಡಿ ಇವತ್ತು ಬಂದಿದ್ದೀವಿ.
ಬಹಳ ಅನುಕೂಲ ಆಗಲಿ, ಬಹಳ ಅನುಕೂಲ.
ತಂಗಿ ಸಲುವಾಗಿನೇ ಬಂದಿರೋದು.
ಖಂಡಿತ ಹುಷಾರಾಗ್ತದೆ, ಬೇಡ್ಕೊಳ್ಳಿ. ನಿಂದೆ ತಂಗಿ ಯಾವ?
ಇನ್ಸ್ಟಾಗ್ರಾಮಲ್ಲಿ ನೋಡ್ತಾ ಇದ್ವಿ, ಭಾಳ ದಿನದಿಂದ ಹೋಗ್ಬೇಕು ಹೋಗ್ಬೇಕಂತ
ಮನೆ ಕಟ್ಟಿ ಗೃಹಪ್ರವೇಶ ಕರಿ. ಆಗ ಅಣ್ಣ ಮನೆಗೆ ಬರ್ತಾನೆ, ಹೊಟ್ಟೆ ಊಟ ಹಾಕೊಂಡು.
ನಾವು ಇನ್ಸ್ಟಾಗ್ರಾಮಲ್ಲಿ ಸ್ವಾಮಿಯವ್ರನ್ನ ನೋಡಿದ್ದು, ತುಂಬಾ ಜನಕ್ಕೆಲ್ಲ ಒಳ್ಳೇದಾಗಿದೆ. ಆದ್ರಿಂದ ನಮಗೂ ಏನಾದರೂ ಒಳ್ಳೇದಾಗ್ಲಿ ಅಂತಂದು ಸ್ವಾಮಿಯವ್ರನ್ನ ಹುಡ್ಕೊಂಡ್ ಬಂದಿದ್ದೀವಿ ತಾಯಿ ದುರ್ಗಾ ಸ್ಥಳಕ್ಕೆ. ತಾಯಿಯಿಂದ ನಮ್ಗೆ ಒಳ್ಳೇದಾದ್ರೆ ಸಾಕು.
ನಮ್ದು ಯಾವ ಊರ್ನಾಗ?
ನಮ್ದು ಹೊಳೆಹೊನ್ನೂರು. ಅಲ್ಲಿಂದ ಸ್ವಾಮಿಯವ್ರ ನೋಡೋಕ್ಕೆ, ದೇವಸ್ಥಾನ ನೋಡೋದಕ್ಕೆ ಬಂದಿದ್ದೀವಿ.
ತಳ್ನಾಗ ನಿಮ್ಮ ಮನೆಗೆ ಬರ್ತೀನಿ ನಡೆಯಕ್ಕೆ. ಮಾಡ್ತಾ ಹೋದ್ರೆ ಜನ ಏನು ಮಾಡ್ತಾರೆ ಗೊತ್ತಾ? ಬಿಲ್ಡಪ್ ಕೊಡ್ಬೋದು, ಮತ್ತೆ ಮತ್ತೆ ಬಂದು ಸುಮ್ಮನೆ ಸುಮ್ಮನೆ ಬರೋ ಜಾಸ್ತಿ ಆಗ್ಬಿಡ್ತಾರೆ ತಂಗಿ. ಅದಕ್ಕೋಸ್ಕರ ಇದನ್ನ ನೋಡಿ ಕೊಟ್ಟಿನಿ. ಇದಷ್ಟು ತಣ್ಣಾಗಿ ದಯವಿಟ್ಟು ಒಳ್ಳೇದಕ್ಕೆ ಉಪಯೋಗಿಸ್ಬೇಕು. ಗೊತ್ತಾ? ಮಕ್ಕಳು ಉಪಯೋಗಿಸು. ಅಲ್ಲಿ ಮಂಜ ಕೂತ ಅವ್ರ ಹತ್ರ ಹೋಗು, ನನ್ನ ಹೆಸರು ಹೇಳು, ಅವ್ರು ಏನು ಹೇಳ್ತಾರೆ ಅಲ್ಲಿ ಹೋಗು. ಅದೇನು ಎಕ್ಸ್ಟ್ರಾ ಏನಾಗುತ್ತೆ, ಅದ್ರ ಫೀಸ್ ಏನು ಕಟ್ತಾರೆ, ಅದನ್ನ ನಾನು ನೋಡ್ಕೊಂತೀನಿ. ಆಗ್ಬೋದಾ?
ಒಂಚೂರು ಮುಂದೆ ಬನ್ನಿ.
ಅದೇನು ಎಕ್ಸ್ಟ್ರಾ ಏನಾಗುತ್ತೆ ಏನಮ್ಮ, ಅಲ್ಲಿ ಹೋಗು ಸೀದಾ. ದಯವಿಟ್ಟು ಇದನ್ನ ನೋಡು, ಯಜಮಾನ್ ಇದ್ದಾರಾ? ಎಣ್ಣೆ ಗಿಣ್ಣೆ ಕೂಡ ಉಪಯೋಗಿಸ್ಬಾರ್ದು ಮತ್ತೆ. ನಮ್ಗೆ ಅನುಭವ ಇದಾವೆ, ನೀವೆಲ್ಲ ಅಂತಾರಲ್ಲ, ಎಲ್ಲ ಅನುಭವ ಇದೆ. ಸುಮ್ಮನಿರಮ್ಮ ನೀನು.
ಹೇಳಿದ್ದು
ಹೇಳೋ ಮಾತದು.
ಇದು ದುಡ್ಡು ಅಂತ ಅಲ್ಲ, ಜನಗಳು ಕೊಟ್ಟಂತ ಆಶೀರ್ವಾದ. ದಯವಿಟ್ಟು ಒಳ್ಳೇದಕ್ಕೆ ಉಪಯೋಗಿಸ್ತೀನಿ ತಂಗಿ. ಒಂದು ಸೀರೆ ಕೊಡಪ್ಪಲ್ಲಿ, ಒಂದು ಸೀರೆ. ಇವೆಲ್ಲ ಇಟ್ಕೋಬಾರ್ದು, ಇವೆಲ್ಲ ನನಗಷ್ಟು ಇಷ್ಟ ಆಗ ತೂಕ ಆಗುತ್ತೆ ಇವೆಲ್ಲ. ಕೆಲಸ ಏನು ಮಾಡಿ ಒಳಗೆ?
ನಮಸ್ಕಾರ ಎಲ್ರಿಗೂ. ನಾನು ಜಪಾನಿಂದ ಬಂದಿದ್ದು, 15 ದಿನ ಆಯಿತು. ನಿನ್ನೆ ನಾನು ನಮ್ಮ ಮಾಮನ ಮನೆಗೆ ಬಂದಿದ್ದೆ. ನಮ್ಮ ಮಾಮ ಅವರು ಹೇಳಿದ್ರು ದೇವಿ ಬಗ್ಗೆ, ಬಹಳ ಪವಾಡ ಪುರುಷಿ ದೇವಿ. ಹಾಗೇನೆ ನಾನು ಕೆಲವೊಂದು ಯೂಟ್ಯೂಬ್ ಚಾನಲಲ್ಲಿ ಕೂಡ ನೋಡಿದ್ದೆ, ಸಾಕಷ್ಟು ಪವಾಡಗಳೆಲ್ಲ ಇದೆ. ಹಾಗಾಗಿ ಇವತ್ತು ದರ್ಶನಕ್ಕೆ ಅಂತ ಬಂದಿದ್ದೀನಿ. ದರ್ಶನ ತುಂಬ ಚೆನ್ನಾಗಾಯಿತು. ಅಮ್ಮನವ್ರ ಮಹಿಮೆ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊತೀನಿ. ಮತ್ತೆ ನಾನು ಟೈಮ್ ಮಾಡಿಕೊಂಡು ದರ್ಶನಕ್ಕೋಸ್ಕರ ಬರ್ತೀನಿ.
ಲವ್ ಏನಿಲ್ಲ. ಏ ಚಿಕ್ಕಪ್ಪನ ಇದು ಹುಡ್ಕೋಬೋದಕ್ಕಂದ ನೀನು. ದೇವ್ರು ನಿಂಗೆ ಆಯಾಸಾರ ಕೊಡಲಿ. ನಿಮ್ಮ ಅಮ್ಮನ್ನ ನಾನು ಕೇಳಿದೇನು, ಇವನು ಒಳ್ಳೆ ಹುಡುಗ, ನೀನು ಬಾ ಪಟ್ಟ ಬಾ, ಈ ಪಕ್ಕ ಬರ, ಈ ಗಂಡ ಹೆಂಡತಿ ಪಕ್ಕ ಬರೋ, ನಾನು ಸೈಡಿ ಬರ್ತೀನಿ. ನಿಮ್ಮ ಜೀವನ ಹಿಂಗೆ ಇರಲಿ, ನಮ್ಮ ತಂಗಿ ನಮ್ಮ ಮಗಳ ಜೀವನ ಹಿಂಗೆ ಇರಲಿ, ಪಾಪ ಒಂದು ಆರೋಗ್ಯವಂತ ಮಗು ಅಲ್ಲಿ ಕಂದ. ಆಗ್ಬೋದಾ?